ನಮಸ್ಕಾರ. ನಾವು ಇಂದು ಭೂಮಿಗೆ ಸಂಬಂಧಿಸಿದಂತಹ ಒಂದು ಅದ್ಭುತವಾದಂತಹ ವೈಜ್ಞಾನಿಕ ಸಂಗತಿಯನ್ನ ತಿಳ್ಕೊಳ್ಳೋಣ. ನಮಗೆ ಭೂಮಿ ಗಟ್ಟಿಯಾದ ಭಾರಿ ಗಾತ್ರದ ಕಲ್ಲಿನ ಚೆಂಡು ಅನಿಸ್ತದಾದರೂ ಕೂಡ ನಿಜವಾಗಿಯೂ ಅದು ಹಾಗೆ ಇಲ್ಲ. ಭೂಮಿಯ ಅತ್ಯಂತ ಮೇಲಿನ ಭಾಗ ಗಟ್ಟಿಯಾದ ತೊಗಟೆ. ಈ ತೊಗಟೆಯ ಮೇಲೆ ಎಲ್ಲ ಜೀವಿಗಳ ಬದುಕು. ಈ ತೊಗಟೆಯ ಮೇಲೆ ಕಡಲುಗಳು, ಕಾಡುಗಳು, ಬೆಟ್ಟ ಗುಡ್ಡಗಳು ಇವೆ. ಈ ತೊಗಟೆ 20ರಿಂದ 30 ಕಿಲೋಮೀಟರ್ ದಪ್ಪ ಇದೆ. ಈ ತೊಗಟೆಯ ಕೆಳಗಡೆ 2900 ಕಿಲೋಮೀಟರ್ ದಪ್ಪದ ಮ್ಯಾಂಟಲ್ ಹೆಸರಿನ ಇನ್ನೊಂದು ಗಟ್ಟಿ ಪದರ ಇದೆ. ಈ ಮ್ಯಾಂಟಲ್ ಕೆಳಗಡೆ ದ್ರವ ರೂಪದಲ್ಲಿ 2400 ಕಿಲೋಮೀಟರ್ ದಪ್ಪದ ಹೊರತಿರುಳು ಇದೆ. ಹೊರತಿರುಳು ಕುದಿತಾ ಇರತಕ್ಕಂಥ ಶಿಲಾರಸದಿಂದ ಆಗಿದೆ. ಈ ಶಿಲಾರಸದಲ್ಲಿ ಕಬ್ಬಿಣ, ನಿಕ್ಕೆಲ್ ಸೇರಿದಂತೆ ಹಲವಾರು ಧಾತುಗಳು ಕೂಡ ಸೇರ್ಕೊಂಡಿವೆ. ಹೊರತಿರುಳಿನ ಕೆಳಗೆ ಅಂದ್ರೆ ಭೂಮಿಯ ಕೇಂದ್ರದಲ್ಲಿ 1200 ಕಿಲೋಮೀಟರ್ ದಪ್ಪದ ಕಬ್ಬಿಣದ ಒಂದು ಗೋಳ ಇದೆ. ಇದನ್ನ ಒಳತಿರುಳು ಅಂತ ಕರೆಯಲಾಗ್ತಾ ಇದೆ. ತೊಗಟೆ, ಮ್ಯಾಂಟ್ಲ್ ಅಥವಾ ಕವಚ, ಹೊರತಿರುಳು ಮತ್ತು ಒಳತಿರುಳು ಸೇರಿ ಭೂಮಿ ರಚನೆಗೊಂಡಂತೆ. ಮೇಲಿನ ಇತರ ಪದರಗಳ ಭಾರಿ ಭಾರದಿಂದಾಗಿ ಒಳತಿರುಳು ದ್ರವ ರೂಪದಲ್ಲಿ ಇರದೆ ಗಟ್ಟಿಯಾದ ಚೆಂಡಿನ ರೀತಿಯಲ್ಲಿದೆ. ಭೂಮಿ ತನ್ನ ಅಕ್ಷದ ಮೇಲೆ ತಾನು ತಿರುಗ್ತದೆ. ಹಾಗೆ ತಿರುಗಬೇಕಾದ್ರೆ ಗಟ್ಟಿಯಾಗಿರ್ತಕ್ಕಂಥ ಭೂಮಿಯ ಒಳತಿರುಳು ಅದರ ಮೇಲಿನ ಇತರ ಪದರಗಳಿಗಿಂತ ಸ್ವಲ್ಪ ವೇಗವಾಗಿ ತಿರುಗ್ತದೆ. ಇದರ ಅರ್ಥ ಏನಂದ್ರೆ ಒಳತಿರುಳು ಇತರ ಪದರಗಳಿಗಿಂತ ಸ್ವಲ್ಪ ಜರುಗಿ ಮುಂದಕ್ಕೆ ಹೋಗ್ತದೆ. ಆದ್ರಿಂದ ಒಳತಿರುಳಿನಲ್ಲಿ ಭೂಮಿಯ ದಿನ ಭೂಮಿಯ ಇತರ ಪದರಗಳಿಗಿಂತ ಕೆಲವು ಸೆಕೆಂಡ್ಗಳ ಕಾಲ ಕಡಿಮೆ ಇರ್ತದೆ. ಗಟ್ಟಿಯಾಗಿರ್ತಕ್ಕಂಥ ಒಳತಿರುಳು ಮೇಲಿನ ದ್ರವರೂಪದ ಹೊರತಿರುಳನ್ನ ಸತತವಾಗಿ ಕಡಿತಾ ಇರುತ್ತೆ. ಹೀಗೆ ಕಡಿದಾಗ ಆವಿಷ್ಟಗೊಂಡಂತಹ ಕಣಗಳು ಉಂಟಾಗ್ತವೆ. ಇವು ಹೊರತಿರುಳಿನಲ್ಲಿ ದ್ರವ ರೂಪದಲ್ಲಿ ಪ್ರವಾಹದಂತೆ ಸುರುಳಿ ಆಕಾರದಲ್ಲಿ ಮೇಲಕ್ಕೆ ಹರಿತವೆ. ಇದಕ್ಕೆ ಭೂಮಿಯ ಆವರ್ತನೆ ಅಂದ್ರೆ ರೊಟೇಷನ್ ಸೇರಿದಾಗ ಭೂಮಿ ಒಂದು ದೊಡ್ಡ ಡೈನಮೋ ಆಗಿ ಬದಲಾಗುತ್ತೆ. ವಿದ್ಯುತ್ ಮತ್ತು ಕಾಂತೀಯತೆ ಅಂದ್ರೆ ಎಲೆಕ್ಟ್ರಿಸಿಟಿ ಮತ್ತೆ ಮ್ಯಾಗ್ನೆಟಿಸಮ್ ಒಂದೇ ವಿದ್ಯಮಾನದ ಎರಡು ಪರಿಣಾಮಗಳು ಅಂತಕ್ಕಂಥದ್ದು ನಮ್ಗೆ ಈಗಾಗಲೇ ಗೊತ್ತಿದೆ. ಆದ್ರಿಂದ ಭೂಮಿ ಒಂದು ದೊಡ್ಡ ಕಾಂತದಂತೆ ಬದಲಾಗ್ತದೆ. ಯಾವುದೇ ಕಾಂತಕ್ಕೆ ಅಂದ್ರೆ ಮ್ಯಾಗ್ನೆಟ್ಗೆ ಎರಡು ಧ್ರುವಗಳು ಅಂದ್ರೆ ಪೋಲ್ಗಳು ಇರ್ತವೆ. ಒಳ ತಿರುಳಿನಲ್ಲಿ ಇರ್ತಕ್ಕಂಥ ಪ್ರವಾಹ ಯಾವಾಗಲೂ ಒಂದೇ ರೀತಿಯಲ್ಲಿ ಇರದೆ ಬದಲಾಗ್ತಾನೆ ಇರುತ್ತೆ. ಒಳಗಿನ ಗಟ್ಟಿ ತಿರುಳು ಹೊರಗಿನ ದ್ರವ ರೂಪದ ತಿರುಳನ್ನು ಕಡಿದಾಗ ಪ್ರವಾಹ ಉಂಟಾಗಿ ಭೂಮಿಯ ಕಾಂತತ್ವ ಕಾಣಿಸಿಕೊಂಡಿರೋದ್ರಿಂದ ಈ ಪ್ರವಾಹದ ದಿಕ್ಕಿಗೆ ತಕ್ಕಂತೆ ಕಾಂತದ ಅಂದ್ರೆ ಭೂಮಿಯ ಧ್ರುವಗಳು ಬದಲಾಗ್ತಾನೆ ಇರ್ತವೆ. ಭೂಮಿಯ ಹೊರತಿರುಳು ನಿಧಾನಗತಿಯಲ್ಲಿ ತಣ್ಣಗಾಗುತ್ತೆ.
ಒಳ ತಿರುಳಿನ ಗಾತ್ರ ಹೆಚ್ಚೋದ್ರಿಂದಲೂ ಹೊರ ತಿರುಳಿನಲ್ಲಿ ಉಂಟಾಗ್ತಕ್ಕಂಥ ಪ್ರವಾಹಗಳಲ್ಲಿ ಬದಲಾವಣೆಗಳು ಆಗೋದ್ರಿಂದಲೂ ಧ್ರುವಗಳಲ್ಲಿ ಪಲ್ಲಟ ಆಗ್ತದೆ. ಆದ್ರಿಂದ ಉತ್ತರ ಕಾಂತಧ್ರುವ ಕಳೆದ 150 ವರ್ಷಗಳಿಂದ ಸೈಬೀರಿಯಾದ ಹತ್ರ ಜಾರ್ತಾ ಇದೆ. ಭೂಮಿಯ ಕಾಂತಕ್ಷೇತ್ರ ಜೀವ ವಿಕಾಸಕ್ಕೆ ಭಾರಿ ಕೊಡುಗೆಯನ್ನು ಕೂಡ ನೀಡಿದೆ. ಅಂತರಿಕ್ಷದಿಂದ ಬರ್ತಕ್ಕಂಥ ವಿಕಿರಣಗಳು ಭೂಮಿಯ ಮೇಲಿನ ಜೀವಿಗಳಲ್ಲಿ ಕ್ಯಾನ್ಸರ್ ತರ್ತವೆ ಮಾತ್ರ ಅಲ್ಲ, ವಂಶವಾಹಕಗಳಲ್ಲಿ ವಿಕಲ್ಪ ಅಂದ್ರೆ ಜೆನೆಟಿಕ್ ಮ್ಯುಟೇಷನ್ಗೂ ಕೂಡ ಕಾರಣ ಆಗ್ತವೆ. ಭೂಮಿಯನ್ನು ಆವರಿಸಿರ್ತಕ್ಕಂಥ ಕಾಂತಕ್ಷೇತ್ರ ಈ ವಿಕಿರಣಗಳ ದಿಕ್ಕನ್ನು ಪಲ್ಲಟಗೊಳಿಸಿ ಅವನ್ನ ಹೊರದಬ್ಬಿ ಭೂಮಿಯ ಮೇಲೆ ಇರ್ತಕ್ಕಂಥ ಜೀವಿಗಳನ್ನ ಕಾಪಾಡ್ತದೆ. ಮಂಗಳ ಗ್ರಹದ ಎಲ್ಲ ಭಾಗ ಗಟ್ಟಿಯಾಗಿರೋದ್ರಿಂದ ಈ ಗ್ರಹಕ್ಕೆ ಕಾಂತಕ್ಷೇತ್ರ ಇಲ್ಲ. ಭೂಮಿಯ ಕಾಂತಕ್ಷೇತ್ರ ತೀವ್ರವಾಗಿ ಬದಲಾಗ್ತಾ ಇದ್ದು ಅದರ ಉತ್ತರ ಮತ್ತು ದಕ್ಷಿಣ ಧ್ರುವಗಳು ಅದಲು ಬದಲಾಗ್ತಾನೆ ಇವೆ. ಹೀಗೆ ಅದಲು ಬದಲಾಗ್ತಕ್ಕಂಥ ಅವಧಿನಲ್ಲಿ ಸಾವಿರಾರು ವರ್ಷಗಳ ಕಾಲ ಭೂಮಿಗೆ ರಕ್ಷಣಾ ಕವಚದಂತೆ ಇರತಕ್ಕಂಥ, ಭೂಮಿಯ ಜೀವಿಗಳಿಗೆ ರಕ್ಷಣೆ ಒದಗಿಸ್ತಾ ಇರತಕ್ಕಂಥ ಕಾಂತಕ್ಷೇತ್ರ ದುರ್ಬಲಗೊಳ್ತೈತೆ. ಹೀಗೆ ಆಗಿರೋದಕ್ಕೆ ಭೂಮಿಯ ಚರಿತ್ರೆಯಲ್ಲಿ ನಮಗೆ ಹಲವಾರು ದಾಖಲೆಗಳು ಸಿಗ್ತವೆ. ಭೂಮಿಯ ಕಾಂತಧ್ರುವಗಳು ಅದಲು ಬದಲಾಗಿರೋದು ಅವಸಾದಿತ ಶಿಲೆಗಳ ಪದರಗಳಲ್ಲಿ, ಅಂದ್ರೆ ಸೆಡಿಮೆಂಟರಿ ರಾಕ್ಸ್ ಪದರಗಳಲ್ಲಿ, ಹಾಗೇನೆ ಜ್ವಾಲಾಮುಖಿಗಳ ಹರಿವಿನಲ್ಲಿ ಕೂಡ ದಾಖಲಾಗಿದೆ. ಕಳೆದ 8.4 ಕೋಟಿ ವರ್ಷಗಳಲ್ಲಿ ಭೂಮಿಯ ಕಾಂತಧ್ರುವಗಳು 183 ಸಲ ಅದಲು ಬದಲಾಗಿದ್ದಾವೆ. ಅಂದ್ರೆ ಪ್ರತಿ 5 ಲಕ್ಷ ವರ್ಷಗಳಿಗೆ ಒಂದು ಸಲ ಇಂತಹ ವಿದ್ಯಮಾನ ಜರುಗ್ತದೆ. 7 ಲಕ್ಷ ವರ್ಷಗಳ ಹಿಂದೆ ಒಂದು ಧ್ರುವ ಪಲ್ಲಟದ ಸಂಪೂರ್ಣ ಬದಲಾವಣೆ ಕೂಡ ನಡೆದಿದೆ. ಭೂಮಿಯ ಕಾಂತಧ್ರುವಗಳು ಅದಲು ಬದಲಾಗ್ತಾ ಇರಬೇಕಾದ್ರೆ ಹಲವು ಕಾಂತಧ್ರುವಗಳು ಉಂಟಾಗಬಹುದು. ಇದರಿಂದ ಈಗ ಉತ್ತರ ಧ್ರುವ ಪ್ರದೇಶಗಳಲ್ಲಿ ಕಾಣ್ತಕ್ಕಂಥ ಧ್ರುವ ಪ್ರಭೆಗಳು ಬೇರೆ ಕಡೆನೂ ಕಾಣಿಸ್ಕೊಳ್ಬಹುದು. ಭೂಮಿಯ ಕಾಂತ ಧ್ರುವಗಳನ್ನ ಬಳಸಿಕೊಂಡು ವಲಸೆ ಹೋಗ್ತಕ್ಕಂಥ ಹಕ್ಕಿಗಳು ಸೇರಿದಂತೆ ಪ್ರಾಣಿ ಮತ್ತು ಸಸ್ಯ ಪ್ರಪಂಚದ ಮೇಲೆ, ಹಾಗೇನೆ ಮನುಷ್ಯ ನಿರ್ಮಿಸಿಕೊಂಡಿರ್ತಕ್ಕಂಥ ಎಲೆಕ್ಟ್ರಾನಿಕ್ಸ್ ಜಾಲ ಮತ್ತು ಇತರ ಭೌತ ವಿಜ್ಞಾನದ ಸಂಶೋಧನೆಗಳ ಮೇಲೆ ಭಾರಿ ಪರಿಣಾಮಗಳು ಉಂಟಾಗಬಹುದು. ಇಂತಹ ಪರಿಣಾಮಗಳನ್ನು ಅಳೆಯೋದಕ್ಕೆ ವಿಜ್ಞಾನಿಗಳು ವ್ಯಾಪಕವಾದಂಥ ದತ್ತಾಂಶ ಸಂಗ್ರಹಿಸಿ ಗಣಕಗಳ ಮೂಲಕ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ನಿಸರ್ಗಕ್ಕೆ ತಕ್ಕಂತೆ ಬದುಕಿದ್ದ ಜೀವಿಗಳಿಗೆ ಕಾಂತ ಧ್ರುವಗಳು ಅದಲು ಬದಲಾಗ್ತಾ ಇರೋದು ಗೊತ್ತಾಗ್ತಾ ಇರಲಿಲ್ಲ. ಆದ್ರೂ ಅವು ಆ ಬದಲಾವಣೆಗೆ ತಕ್ಕಂತೆ ಹೊಂದಾಣಿಕೆ ಮಾಡ್ಕೊಳ್ತಾ ವಿಕಾಸಗೊಂಡವು. ಈಗ ಮನುಷ್ಯ ಇಂತಹ ಸ್ಥಿತಿಯಿಂದ ಭಾರ ದೂರ ಸಾಗಿದ್ದಾನೆ. ಆತ ನಿರ್ಮಿಸಿಕೊಂಡಿರ್ತಕ್ಕಂಥ ಆಧುನಿಕ ವೈಜ್ಞಾನಿಕ ಮತ್ತು ತಾಂತ್ರಿಕ ವ್ಯವಸ್ಥೆಯನ್ನ ಉಳಿಸಿಕೊಳ್ಳಬೇಕಾದಂಥ ಸವಾಲು ಆತನಿಗೆ ಎದುರಾಗಿದೆ. ಇದಕ್ಕಾಗಿ ಮಾನವ ಈಗಾಗಲೇ ಸಿದ್ಧನಾಗ್ತಾ ಇದ್ದಾನೆ. 1920ರಲ್ಲಿ ಜಪಾನಿನ ಭೂವಿಜ್ಞಾನಿ ಮೊತೊನರಿ ಮೊತೊಯಾಮ ಮೊದಲ ಬಾರಿಗೆ ಭೂಮಿಯ ಕಾಂತಧ್ರುವಗಳು ಅದಲು ಬದಲಾಗೋದನ್ನ ಪತ್ತೆ ಹಚ್ಚಿದ. ಆತ ಮತ್ತು ಆತನ ಸಂಶೋಧನೆಗಳ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ವಂದನೆಗಳು.